ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ಜಮಖಂಡಿ ನಗರದಲ್ಲಿ ಲೆಂಡ್ಯಾನ ಹಳ್ಳದ ಬಗ್ಗೆ ನಾವು ಎರಡು ಮೂರು ಎಪಿಸೋಡ್ಗಳನ್ನ ಮಾಡಿದ್ದೀವಿ. ಆದರೆ ಇದುವರೆಗೂ ನಗರಸಭೆ ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳದೇ ಇರುವಂತದ್ದು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಸುಮಾರು ಅರವತ್ತು ಅಡಿ ಇರುವಂತಹ ಹಳ್ಳವನ್ನ ತೆಗೆದು ಕೇವಲ ಎಂಟು ಹತ್ತು ಫೂಟ್ ಒಂದು ಗಟರನ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂತ ವಿಷಯ ಇದು. ಸಾರ್ವಜನಿಕವಾಗಿ ಪ್ರಕೃತಿ ದತ್ತವಾಗಿ ನಿರ್ಮಾಣವಾಗಿರ್ತಕ್ಕಂಥ ಹಳ್ಳವನ್ನ ರಾಜಾರೋಷವಾಗಿ ಗಟರಗಳನ್ನ ಮಾಡ್ಕೊಳ್ತಿದ್ದಾರೆ ಉಳ್ಳವರು. ಅದರಲ್ಲಿ ಮೊದಲ ಹೆಜ್ಜೆ ಇಟ್ಟವರು ಬಸವಜ್ಯೋತಿ ಪಿ ಯು ಕಾಲೇಜಿನವರು. ಅದಾದ ನಂತರ Doctor A P J Abdul Kalam ಸ್ಕೂಲ್ನವರು ಕೂಡ ಈ ಹಳ್ಳವನ್ನ ನುಂಗಿ ಹಾಕಿ ಕೆಳಗಡೆ ಒಂದೆರಡು ಪೈಪ್ಗಳನ್ನ ಹಾಕುವ ಮೂಲಕ ಗಟರನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಇದು ಅಂದಾಜು ಲೆಕ್ಕವನ್ನ ನಾವು ಕೊಡುವುದಾದರೆ ಎಕರೆ ಗಂಟ್ಲೆ ಸರ್ಕಾರಿ ಜಮೀನನ್ನ ಕಬಳಿಸಿರುವಂತಹ ಕೀರ್ತಿ ಈ ಶಾಲೆ ಮತ್ತು ಕಾಲೇಜ್ಗೆ ಸಲ್ತದೆ. ಈ ಕುರಿತು ಸಂಘರ್ಷ ನ್ಯೂಸ್ ವಿಸ್ತೃತವಾದಂತಹ ವರದಿಯನ್ನು ಬಿತ್ತರಿಸಿದರೂ ಇಂದಿಗೂ ಕೂಡ ನಗರಸಭೆ ಎಚ್ಚೆತ್ತುಕೊಂಡಿಲ್ಲ. ಅದಲ್ಲದೆ ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಈ ಒಂದು ಏನು ಇಲ್ಲಿ ಅಕ್ರಮವನ್ನ ಮಾಡಿಕೊಂಡಿರುವಂತವರು, ಹಳ್ಳವನ್ನ ನುಂಗಿ ಹಾಕುತ್ತಿರುವಂತವರನ್ನ ಅವರ ಮೇಲೆ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನು ಜರುಗಿಸಲಿಕ್ಕೆ ನಗರಸಭೆಯವರಿಗೆ ಮನವಿಯನ್ನ ಸಹ ಕೊಡಲಾಗಿದೆ. ಸರ್ಕಾರಿ ಜಮೀನನ್ನ ಕಬಳಿಸಲಿಕ್ಕೆ ಇವರು ಮಾಡಿರುವ ಪ್ಲಾನ್ ಅನ್ನ ಕೇಳಿದ್ರೆ ನೀವು ದಂಗಾಗಿ ಹೋಗ್ತೀರಿ. ಇಲ್ಲೇನು ಚಿತ್ರದಲ್ಲಿ ಕಾಣಿಸ್ತಾ ಇದೆ, ಇದು A P J Abdul Kalam ಸ್ಕೂಲ್ನ ಮೈದಾನ. ಆ ಮೈದಾನದ ಕೆಳಗಡೆ ಪೈಪ್ಗಳನ್ನು ಹಾಕುವ ಮೂಲಕ ಹಳ್ಳವನ್ನ ಮುಚ್ಚಿ ಶಾಲೆಯ ಗ್ರೌಂಡ್ ಅನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಇದನ್ನ ಮಾಡ್ಲಿಕ್ಕೆ ಇವರಿಗೆ ಪರ್ಮಿಷನ್ ಕೊಟ್ಟವರು ಯಾರು? ಯಾವ ಅಧಿಕಾರಿಗಳು ಇವರ ಜೊತೆ ಸಾಥಿದ್ದಾರೆ? ಈಗ ಇಲ್ಲಿ ನೀವು ಚಿತ್ರದಲ್ಲಿ ನೋಡ್ತಿರುವಂತದ್ದು ಒಂದು ಲೇಔಟ್. ಇದು ಹವಾಲ್ದಾರ್ ಅವರು ಮಾಡಿರುವಂತ ಒಂದು ಲೇಔಟ್. ಈ ಲೇಔಟ್ ನಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಹಳ್ಳ ದೊಡ್ಡದಾಗಿ ಕಂಡ್ರು ಇದನ್ನ ಕೂಡ ಗಟರನಾಗಿ ಪರಿವರ್ತನೆ ಮಾಡಿದ್ದಾರೆ. ಆದ್ರೆ ಇಲ್ಲಿ ನೋಡ್ರಿ, ಈಗ ಏನು ಇಲ್ಲಿ ಪೈಪ್ಗಳು ಕಾಣಿಸ್ತಾ ಇದಾವ, ಇದು ಸಂಪೂರ್ಣವಾಗಿ ಅಕ್ರಮವನ್ನ ಮಾಡಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ಒಂದು ಹಳ್ಳವನ್ನ ಮುಚ್ಚಿ ಪೈಪ್ ಹಾಕುವ ಮೂಲಕ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ತಮ್ಮ ಶಾಲೆಯ ಮೈದಾನವನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಇದು ರಸ್ತೆ ಬದಿಯಲ್ಲಿ ನಾನು ತೋರಿಸ್ತಿರುವಂತದ್ದು. ಆ ಕಡೆ ಹಿಂದ್ಗಡೆ ಹೋದ್ರ ಜಮಖಂಡಿ ನಗರದ ಎಲ್ಲಾ ಏನು ಹೊಲಸಿದೆ, ತ್ಯಾಜ್ಯ ಇದೆ, ಬಂದು ನಿಂತು ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತಹ ಎಲ್ಲಾ ರೀತಿಯ ಕಸ ಕಡ್ಡಿಗಳು ಇದೇ ಗಟರ್ನ ಆ ಕಡೆ ಭಾಗದಲ್ಲಿ ನಿಂತಿರುವುದು ಈಗಾಗಲೇ ನಾನು ಮೊದಲನೇ ವಿಡಿಯೋದಲ್ಲಿ ವರದಿಯನ್ನ ಮಾಡಿದ್ದೇನೆ. ಇವತ್ತಿಗೂ ಕೂಡ ಇದರ ಮೇಲೆ ಕ್ರಮವನ್ನ ಜರುಗಿಸದಿರುವ ಜಮಖಂಡಿ ತಾಲೂಕು ಆಡಳಿತ ಇನ್ನಾದ್ರೂ ಎಚ್ಚೆತ್ತುಕೊಂಡು ಇವರ ಮೇಲೆ ಏನಪ್ಪಾ ಅಂದ್ರೆ ಕಠಿಣವಾದಂತಹ ಕ್ರಮವನ್ನ ಜರುಗಿಸಬೇಕಾಗ್ತದೆ. ಇಲ್ಲಿ ನೋಡಿ, ನಾನು ಮ್ಯಾಪ್ ನಲ್ಲಿ ತೋರಿಸ್ತಿರುವಂತದ್ದು ಹಳ್ಳ. ನಾನು ಎಲ್ಲೋ ಮಾರ್ಕ್ ಮಾಡಿದಿನಲ್ಲ, ಇದು ಸರ್ಕಾರಿ ಹಳ್ಳ, ಒಂದು ಕಾಲದಲ್ಲಿ ಹಳ್ಳ. ಈಗ ಇದನ್ನ ಸಂಪೂರ್ಣವಾಗಿ ಪರಿವರ್ತನೆ ಮಾಡಿರ್ತಕ್ಕಂಥ ಭೂಗಳ್ಳರು ಇಲ್ಲಿ ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂದ್ರೆ, ಇದನ್ನ ಸಾಗುವಳಿ ಭೂಮಿ ಅಂತ ಹೇಳಿ ಇದನ್ನ ಪರಿವರ್ತನೆ ಮಾಡಿಕೊಂಡಿರುವಂತಹ ಈ ಕಡ್ಡಿ ಅಂತಕ್ಕಂತ ಈ ಬಸವ ಜ್ಯೋತಿಯ ಏನೋ ಒಂದು ಕಾಲೇಜ್ ಇದೆ, ಇದರ ಏನು ಮುಖ್ಯಸ್ಥರು ಇದನ್ನ ಸಾಗುವಳಿ ಭೂಮಿ ಮತ್ತೊಂದು ರಸ್ತೆ ಅಂತ ಹೇಳಿ ಪರಿವರ್ತನೆ ಮಾಡ್ಕೊಂಡಾರ. ಈ ರೀತಿಯಾಗಿ ರಾಜಾರೋಷವಾಗಿ ಇವರಿಗೆ ಆ ಧೈರ್ಯ ಎಲ್ಲಿಂದ ಬಂತು, ಯಾವ ಅಧಿಕಾರಿಗಳು ಇವರಿಗೆ ಸಾಥ್ ಕೊಟ್ಟರು ಗೊತ್ತಿಲ್ಲ. ಇವರ ಮೇಲೆ ಸೂಕ್ತವಾದಂತಹ ಕಾನೂನು ಕ್ರಮ ಆಗಲೇಬೇಕು. ಇದಷ್ಟೇ ಅಲ್ಲ, ಜಮಖಂಡಿ ನಗರದ ಪ್ರತಿಷ್ಠಿತ ಏನೊಂದು ವೃತ್ತಗಳದಾವ, ಸರ್ಕಲ್ಗಳದಾವ, ಅಲ್ಲಿ ಕೂಡ ಏನಪ್ಪಾ ಅಂದ್ರೆ ಗಟರಗಳನ್ನ ಗುಳುಂ ಮಾಡಿರ್ತಕ್ಕಂಥ ಕೀರ್ತಿ ಬಹಳಷ್ಟು ಜನರಿಗೆ ಸಲ್ತತಿ. ಅದರ ಇಂಚು ಇಂಚು ಮಾಹಿತಿಯನ್ನ ಕೂಡ ನಾನ್ ನಿಮಗೆ ಕೊಡ್ತೀನಿ. ಯಾವ ರೀತಿ ಜಮಖಂಡಿ ನಗರದಲ್ಲಿ ರಾಜಾರೋಷವಾಗಿ ಈ ಹಳ್ಳಗಳನ್ನ, ಕೊಳ್ಳಗಳನ್ನ, ಕೆರೆ ಕಟ್ಟೆಗಳನ್ನ ನುಂಗುತ್ತಿರುವಂತ ಭೂಗಳ್ಳರು ಬಹಳ ದೊಡ್ಡ ಮಾಫಿಯಾ ಇದೆ ಇದರಲ್ಲಿ. ಇದಕ್ಕ ಪ್ರಾಧಿಕಾರದವರು ಹೆಂಗ ಪರವಾನಗಿ ಕೊಟ್ರು, ನಗರಸಭೆಯವರು ಹೆಂಗ ಅಪ್ರೂವಲ್ ಮಾಡಿಕೊಟ್ರು, ಇದೆಲ್ಲದಕ್ಕೂ ಉತ್ತರ ಕೊಡ್ಬೇಕು. ಇಲ್ಲವಾದ್ರೆ ಸಂಘಟನೆ ಮೂಲಕ ಹೋರಾಟವನ್ನ ಸಹ ಮಾಡ್ಲಾಗ್ತದ ಅನ್ನುವಂತ ಮಾಹಿತಿಯನ್ನ ಹೋರಾಟಗಾರರು ಕೊಡ್ತಾ ಇದಾರ. ಜಮಖಂಡಿ ನಗರದಲ್ಲಿ ದೊಡ್ಡ ಹಳ್ಳ, ಲೆಂಡ್ಯಾನ ಹಳ್ಳ ಅಂದ್ರೆ ಇದು ಗುಡ್ಡದಲ್ಲಿ ಹುಟ್ಟಿ ಈ ನಮ್ಮ ಕೃಷ್ಣಾ ನದಿ ಸೇರುವಂತ ಒಂದು ದೊಡ್ಡ ಹಳ್ಳ. ಇಂಥ ಹಳ್ಳವನ್ನೇ ತಿಂದು ತೇಗಿ ನುಂಗಿ ಮ್ಯಾಲೆ ನೀರು ಕುಡಿದಿರುವಂತಹ ಜನ ಇವರು. ಇವ್ರ ಮೇಲೆ ಯಾವ ಕ್ರಮ ಆಗುತ್ತೋ, ನಾವು ಸ್ಪಾಟ್ಗೆ ಹೋಗಿ ಅವರು ಮಾಡಿರುವಂತ ಎಲ್ಲಾ ಅನಾಚಾರವನ್ನ ಬಟಾ ಬಯಲು ಮಾಡ್ತಾನೆ ಇದ್ದೀವಿ. ವಿಡಿಯೋಗಳನ್ನ ಅಧಿಕಾರಿಗಳು ನೋಡ್ತಾನೆ ಇದ್ದಾರೆ. ಕೇಳಿದ್ರೆ ನೋಟಿಸ್ ಕೊಟ್ಟಿದ್ದೀವಿ, ಸ್ಪಾಟ್ ವಿಸಿಟ್ ಮಾಡಿದ್ದೀವಿ, ತೆರವು ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಅದ್ರ ತೆರವು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಇಲ್ಲಿ ನೋಡ, ಕಾಂಪೌಂಡ್ ಪೂರ್ತಿ ಅದು ನೆಲಸಮ ಆಗ್ಬೇಕು, ಹಳ್ಳ ಮುಕ್ತವಾಗಿ ಸಾರ್ವಜನಿಕರಿಗೆ ಆಗ್ಬೇಕು. ಯಾಕಂದ್ರೆ ಈ ಹಳ್ಳ ಒಂದು ವೇಳೆ ನೀವು ಕ್ಲಿಯರ್ ಮಾಡದೆ ಹೋದ್ರೆ, ಈಗ ಹೆಂಗ ಬೆಂಗಳೂರು ಒಳಗಡೆ ನೀರ್ ನಿಲ್ತಾವಲ್ಲ ಎಲ್ಲಾ ಮನೆ ಒಳಗಡೆ, ಈ ಏನು ಎಡ ಬಳಕೆ ಆಗುವಂತ ಲೇಔಟ್ಗಳಲ್ಲಿ ಏನ್ ಲೇಔಟ್ಗಳಾಗ್ಯಾವಲ್ಲ, ಇವ್ರ ಮನೆಯಾಗ ನೀರು ನಿಂತು ನಾಳೆ ಪ್ರಾಣಹಾನಿ, ಜೀವಹಾನಿಯೋ ಅಥವಾ ಏನು ಸಾರ್ವಜನಿಕರ ಆರೋಗ್ಯದ ಮೇಲೆ ನೂರಕ್ಕೆ ನೂರು ದುಷ್ಪರಿಣಾಮ ಬೀರುದಂತೂ ಶತಸಿದ್ಧ. ಹಂಗಾಗಿ ಮತ್ತೊಮ್ಮೆ ಸಂಘರ್ಷ ನ್ಯೂಸ್ ನಮ್ಮ ಜಮಖಂಡಿ ತಾಲೂಕಾಡಳಿತ ಹಾಗೂ ನಗರಸಭೆಯ ಕಮಿಷನರ್ ಅವರನ್ನ ಮತ್ತು ಅಧಿಕಾರಿಗಳನ್ನ ಎಚ್ಚರಿಕೆ ಮಾಡ್ತಾ ಇದೆ. ಈ ಭೂಗಳ್ಳರ ಮೇಲೆ, ಹಗಲು ದರೋಡೆಕೋರರ ಮೇಲೆ ನೀವು ಕ್ರಮವನ್ನು ಜರುಗಿಸಬೇಕು, ನೋಟಿಸ್ ಇಶ್ಯೂ ಮಾಡಬೇಕು, ಜೆ ಸಿ ಬಿ ತಂದು ಎಲ್ಲಾ ಏನದು ಹಳ್ಳ ಇದೆ, ಈ ಹಳ್ಳವನ್ನ ಮುಕ್ತಗೊಳಿಸಬೇಕು, ಸಾರ್ವಜನಿಕವಾಗಿ ಇದನ್ನು ಮುಕ್ತಗೊಳಿಸಬೇಕು. ಇಲ್ಲೆಲ್ಲ ನಾವು ಬಹಳಷ್ಟು ಜನರನ್ನ ನಾವು ಎನ್ಕ್ವೈರಿ ಮಾಡಿದಾಗ ದೊಡ್ಡ ಹಳ್ಳರಿ, ನಾವು ಅದ್ರೊಳಗೆ ಈಶಾಡ್ತಿದ್ದೀವಿ, ನಾವು ಈಜಾಡ್ತಿದ್ವಿ ಅದ್ರೊಳಗಡೆ, ಅಂತ ಶುದ್ಧವಾದಂತ ನೀರು ನಮ್ಮ ಬೆಟ್ಟದ ಮೇಲಿಂದ ಗುಡ್ಡದ ಮೇಲಿಂದ ಬರ್ತಾ ಇತ್ತು. ಆದ್ರೆ ಈಗ ಎಲ್ಲಾ ಲೇಔಟ್ಗಳು ಯಾರು ಅಪ್ರೂವಲ್ ಮಾಡಿದ್ರು ಏನ್ ಮಾಡಿದ್ರು ಗೊತ್ತಿಲ್ಲ, ಲೇಔಟ್ಗಳು ಮಾಡಿ ಜನ ಇದನ್ನ ಗಟ್ರ ಮಾಡಿಬಿಟ್ಟಾರ. ಇದ್ರ ಮೇಲೆಲ್ಲ ಧಾರ್ಮಿಕ ಅನೇಕ ಕೇಂದ್ರಗಳು ಕೂಡ ನಿರ್ಮಾಣ ಆಗ್ಯಾವ, ವೈಯಕ್ತಿಕ ಲೇಔಟ್ಗಳು ನಿರ್ಮಾಣ ಆಗ್ಯಾವ, ಮನೆಗಳು ನಿರ್ಮಾಣ ಆಗ್ಯಾವ. ಇದು ಕಿಲೋಮೀಟರ್ ಗಂಟ್ಲೆ ಇರುವಂತಹ ಹಳ್ಳ ಅಂತ ಹೇಳಿ ಸಾರ್ವಜನಿಕರು ತಮ್ಮ ಅಳಲನ್ನ, ಪ್ರಕೃತಿ ಪ್ರಿಯರು ಅದನ್ನೆಲ್ಲ ಹೇಳ್ತಾ ಇದ್ದಾರೆ. ಇದು ಹಳ್ಳ ಮುಕ್ತ ಆಗಬೇಕಿದು ಅನ್ನುವಂಥದ್ದು. ಇದು ಈ ಸುದ್ದಿಯನ್ನ ನೋಡಿ ಆದ್ರೂ ತಾಲೂಕು ಆಡಳಿತ ಎಚ್ಚರಿಕೆ ಮಾಡದೆ ಹೋದ್ರೆ ಅಥವಾ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಹೋರಾಟವನ್ನ ಕೂಡ ಮಾಡ ಮಾಡ್ತೀವಿ ಅಂತೇಳಿ ಸಂಘಟಕರು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.